Hi everyone, welcome back to Chandrika hair vlogs. ನಾನಿವತ್ತಿನ ಒಂದು ವೀಡಿಯೋದಲ್ಲಿ ಹೇರ್ ಫಾಲ್ ನನಗೆ ಎಷ್ಟಾಗ್ತಾಯಿತ್ತು, ತುಂಬ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಿತ್ತು, ಅದು ಎಷ್ಟು ಚೆನ್ನಾಗಿ ಕಂಟ್ರೋಲ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಏನು ಯೂಸ್ ಮಾಡ್ತಾಯಿದ್ದೀನಿ, ಹಾಗೆ ಅದಕ್ಕೆ ಏನು ಪ್ರಿಕಾಷನ್ಸ್ನ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ಲಿ ಈ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಆಫ್ಟರ್ ಡಿಲವರಿ ಆದಮೇಲೆ ಆಲ್ಮೋಸ್ಟ್ ಆಲ್ ಎಲ್ರಿಗೂ ತುಂಬ ಹೇರ್ ಫಾಲ್ ಆಗುತ್ತೆ. ಸೊ ಹಾಗೆ ನನಗೂ ಕೂಡ ಹೇರ್ ಫಾಲ್ ಆಗಿತ್ತು. ಬಟ್ ನಾನು ಸಿಕ್ಕಾಪಟ್ಟೆ ಅದಕ್ಕೆ ಕೇರ್ ಮಾಡಿದ್ದೀನಿ. ಆ ಕೇರ್ನ 1 ಮಂತ್ ಚಾಲೆಂಜಲ್ಲಿ ನಿಮಗೂ ಕೂಡ ಹೇರ್ ಗ್ರೋತ್ ಆಗುತ್ತೆ, ನನ್ನ ಜೊತೆ ಚಾಲೆಂಜ್ ತೊಗೊಳ್ಳಿ ಅಂತ ಹೇಳ್ಬಿಟ್ಟು 1 ಮಂತ್ 30 ಡೇಸ್ ಚಾಲೆಂಜನ್ನ ತೊಗೊಂಡಿದ್ದೆ. ಆ ಚಾಲೆಂಜಲ್ಲಿ ಈಗ ಒಂದು 15 to 20 days ಆಗಿದೆ. ಇನ್ನು 20 days, 20-22 days ಆಗಿದೆ. ಈ 22 ಡೇಸಲ್ಲಿ ನನಗೆ ರಿಸಲ್ಟ್ ತುಂಬ ಚೆನ್ನಾಗಿದೆ. ಎಷ್ಟು ಹೇರ್ ಫಾಲ್ ಆಗ್ತಿತ್ತು ಅಂದರೆ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಿತ್ತು. ನಿಮ್ಮ ಮುಂದೆನೇ ಇವಾಗ ಬಾಚಿ ತೋರಿಸ್ತಾ ಇದ್ದೀನಿ. ನಾನೀಗ ಆಲ್ರೆಡಿ 2 ಡೇಸ್ ಆಗಿದೆ ಹೆಡ್ ಬಾತ್ ಮಾಡಿ, ನಿನ್ನೆ ಹಾಗೆ ಎತ್ತು ಕಟ್ಕೊಂಡಿದ್ದೆ, ಇವತ್ತು ಅದನ್ನು ಸಿಕ್ ಬಿಡಿಸ್ತಾ ಇದ್ದೀನಿ. ಸೊ ಹೆಡ್ ಬಾತ್ ಆದಮೇಲೆ ಅಂತೂ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಿತ್ತು, ಕೆಳಗಡೆ ಎಲ್ಲ ಚೆನ್ನಾಗಿ ಉದುರ್ತಾ ಇತ್ತು, ಅಷ್ಟು ಹೇರ್ ಫಾಲ್ ಆಗ್ತಾಯಿತ್ತು. ನಿಮ್ಮ ಮುಂದೆನೇ ಸಿಕ್ ಬಿಡಿಸ್ತಾ ಇದ್ದೀನಿ ನೋಡಿ. ಇವಾಗ ನನಗೆ ಮುಂಚೆ ಎಷ್ಟಿತ್ತು ಅಷ್ಟೇ ಬಂದಿದೆ. ಮುಂಚೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದಕ್ಕಿನ್ನೂ ಕಮ್ಮಿ, 1 ಅಥವಾ 2 ಅಷ್ಟೇ ಬರ್ತದೆ. ಹಳೇದೊಂದು ಫೋಟೋ ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನೋಡಿ. ಲಾಸ್ಟ್ ಟೈಮ್ ಅಮ್ಮ ಮನೇಲಿ ಬಾಚ್ಕೊಂಡಿರೋದು ಒಂದು ಫೋಟೋ ತೊಗೊಂಡಿದ್ದೆ. ಎಷ್ಟು ಹೇರ್ ಫಾಲ್ ಆಗಿತ್ತು ಅಂದರೆ ಇವಾಗ ಒಂದು ಫೋಟೋ ಬರುತ್ತಲ್ಲ, ಇದು ಡಿಸ್ಪ್ಲೇಲಿ ಇದು ನೋಡಿ, ಕೆಳಗಡೆನೇ ಇಷ್ಟು ಉದುರು ಬಿಡ್ತಾಯಿತ್ತು. ಸೊ ಇವಾಗ ನಾನು ಒಂದು ಆಯಿಲ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಅದು ಕಮ್ಮಿ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು ನಾನೊಂದು ಆಯಿಲ್ನ ಹಚ್ಕೋತಾ ಇದ್ದೀನಿ. ಇದು ಯಾವ ಆಯಿಲು ಮತ್ತು ಹೇಗೆ ಮಾಡ್ಕೊಂಡಿದ್ದೀನಿ ಈ ಆಯಿಲ್ನ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಬಟ್ ಇದು ರೆಡಿ ಮಾಡಿ ಇಟ್ಕೊಂಡಿರೋ ಆಯಿಲ್ನು ಸ್ಕಾಲ್ಪಿಗೆ ಒಳ್ಳೆ ಮಸಾಜ್ ಸಿಗಬೇಕು, ಹಾಯ್ ಅಂತ ಅನ್ನಿಸ್ಬೇಕು ಅಂದರೆ ಸ್ವಲ್ಪ ಬಿಸಿ ಬಿಸಿ ಎಣ್ಣೆ ಹಚ್ಚಿದರೆ ಒಂದು ಒಳ್ಳೆ ಸ್ಕಾಲ್ಪ್ ಡೆಡ್ ಸ್ಕಿನ್ ಏನಾದರೂ ಇದ್ದರೆ ಅದೆಲ್ಲ ಚೆನ್ನಾಗಿ ಹೋಗುತ್ತೆ. ಹಾಗೆ ಹೇರ್ ಫಾಲ್ ಅಂದರೆ ಹಳೇದು ಹೇರ್ಸ್ ಫಾಲ್ ಆಗಿರೋದೇನಾದರೂ ಅಲ್ಲಲ್ಲೇ ಇದ್ದರೆ ಅದು ಕೂಡ ನೀಟಾಗಿ ಬಂದ್ಬಿಡುತ್ತೆ ಅದರಲ್ಲಿ. ಅದಕ್ಕೆ ಹಾಗಾಗಿ ಎಣ್ಣೆ ಹಚ್ಚುವಾಗ ಸ್ವಲ್ಪ ಬೆಚ್ಚ ಬೆಚ್ಚಗಿರೋ ಎಣ್ಣೆನ ಹಚ್ಚಬೇಕು. ಹಾಗಾಗಿ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ನಾನು ತೋರಿಸಿದ್ನಲ್ವ ಕಾಟನ್ನು, ಅದು ನನಗೆ ಬೆಸ್ಟ್. ಯಾಕೆಂದರೆ ಕಾಟನಲ್ಲಾದರೆ ಜಾಸ್ತಿ ಎಣ್ಣೆ ಹಿಡಿಯುತ್ತೆ ಮತ್ತು ಬಿಸಿನೂ ಹಂಗೆ ಇರುತ್ತೆ. ನಾವು ಕೈಯಲ್ಲಿ ಅದ್ಬಿಟ್ಟು ಹಚ್ಕೊಳಕ್ಕಂದರೆ ಅಷ್ಟು ಬಿಸಿ ಇರಲ್ಲ. ಸೊ ಹಾಗಾಗಿ ಒಂದು ಎಣ್ಣೆಗೆ ಕಾಟನ್ ಹಾಕ್ಕೊಂಡಿದ್ದೀನಿ. ಬಿಸಿ ಎಣ್ಣೆಗೆ ಒಂದು ಕಾಟನ್ ಹಾಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ನೋಡಿ. ಈ ಥರ ಸ್ಕಾಲ್ಪಿಗೆ ನೀಟಾಗಿ ಈ ಥರ ಅಪ್ಲೈ ಮಾಡ್ತಾ ಹೋಗಬೇಕು. ಈ ಥರ ಅಪ್ಲೈ ಮಾಡಿ ಬಿಸಿ ಬಿಸಿ ಎಣ್ಣೆ ಅಪ್ಲೈ ಮಾಡೋದ್ರಿಂದ ನಮಗೂ ಹಾಯ್ ಅನಿಸುತ್ತೆ, ಸ್ಕಾಲ್ಪಿಗೂ ಒಳ್ಳೆ ಒಂದು ಮೋಟಿವ್, ಅಂದರೆ ಹೊಸ ಹೇರ್ ಗ್ರೋತ್ ಆಗೋಕ್ಕೆ ಒಂದು ಒಳ್ಳೆ ಮೋಟಿವ್ ಅಂತ ತಿಳಿಸ್ಬೋದು. ಈ ಥರ ಎಣ್ಣೆ ಮಸಾಜ್ ಮಾಡ್ಕೊಳ್ಳೋದು. ಹಾಗೆ ತುಂಬ ಹಳೆ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಹೇರ್ ಕೇರ್ನ ಮಾಡಿದ್ದೀನಿ ಅಂತ, ಪ್ಯಾಕ್ಗಳನ್ನ ಯೂಸ್ ಮಾಡಿದ್ದೀನಿ. ನಿಮ್ಗೆ ಜಸ್ಟ್ 1 ಮಂತಲ್ಲಿ ಇಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡೆ ಇಲ್ಲ. ನಾನು ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ಅನ್ನಿಸ್ತಾ ಇದೆ. ನಿಜ ಅದು ಹೇರ್ ಫಾಲ್ ಆಗ್ತಿರೋದು ನೋಡಿ ನಾನು ಯಾವ ಥರಪ್ಪ ಕಂಟ್ರೋಲ್ ಮಾಡೋದು ಅಂತ ನನಗೆ ಭಯ ಆಗಿತ್ತು ಒಂದು ಟೈಮಲ್ಲಿ. ಬಟ್ ನಿಜವಾಗ್ಲೂ ಗ್ರೇಟ್ ಅಂತ ಅನ್ಸುತ್ತೆ. 20 ಡೇಸಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ.
ಹಾಗೆ ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಲೆಂತ್ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು. ಅಂದರೆ 30 ಡೇಸ್ ಚಾಲೆಂಜ್ ಅಲ್ವಾ, ಇನ್ನು 22 ಡೇಸ್ ಆಗಿದೆ. ಇನ್ನು ಒಂದು ನೆಕ್ಸ್ಟ್ ವೀಕಲ್ಲಿ ಇನ್ನೊಂದು ಪ್ಯಾಕ್ನ ತೋರಿಸ್ಬಿಟ್ಟು ಆಫ್ಟರ್ ನನ್ನ ಹೇರ್ ಎಷ್ಟು ಲೆಂತ್ ಆಗಿದೆ ಇವಾಗ ಒನ್ ಮಂತಲ್ಲಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇಷ್ಟೆಲ್ಲ ಅಪ್ಲೈ ಮಾಡ್ತೀನಿ. ಇದು ಯಾವ ಆಯಿಲ್ ಅಂತ ಹೇಳಿದ್ರೆ ನೀವು ಹಳೆ ವೀಡಿಯೋನ ನೋಡಿ. ಲಾಸ್ಟ್ ಇದ್ರ ಬಿಫೋರ್ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ನಾನು ನಿಮಗೆ ಹರ್ಬ್ಸ್ನ ಯೂಸ್ ಮಾಡಿಬಿಟ್ಟು ಒಂದು ಆಯಿಲ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಆ ಎಣ್ಣೆನೇ ನಾನು ಹಚ್ಕೋತಾ ಇರೋದು. ಲಾಸ್ಟ್ ಟೈಮಲ್ಲಿ ತೋರಿಸಿದ್ದು 3 ಟು 4 ಟೈಮ್ಸ್ ಆಗುತ್ತೆ ನನಗೆ ಅಂತ ಹೇಳ್ಬಿಟ್ಟು. ಸೊ ಅದು ಖಾಲಿ ಆದಮೇಲೆ ಬೇರೆದನ್ನ ಯೂಸ್ ಮಾಡೋಣ ಅಂತ ಯಾವ್ಯಾವ ಹರ್ಬ್ಸ್ನ ಹಾಕ್ಬಿಟ್ಟು ನಾನು ಯೂಸ್ ಮಾಡಿದ್ದೀನಿ, ಎಣ್ಣೆನ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಹಳೆ ವಿಡಿಯೋ ಹೋಗಿ ನೋಡಿದರೆ ಸಿಗುತ್ತೆ. ಇದೇ ಥರ ಕಾಟನಲ್ಲಿ ಹಾಕ್ಕೊಂಡ್ರೆ ನೋಡಿದ್ರಲ್ವ, ಇಷ್ಟು ಕ್ವಾಂಟಿಟಿಯಾಗಿ ನೀಟಾಗಿ ಎಣ್ಣೆ ಅಬ್ಸರ್ವ್ ಆಗೋಕ್ಕೆ, ಸ್ಕಾಲ್ಪಿಗೆ ಅಬ್ಸರ್ವ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಕಾಟನ್ನ ಯೂಸ್ ಮಾಡ್ತೀನಿ. ಇದೇ ಥರ ನೀವು ಕೂಡ ಹೇರ್ ಲೆಂತ್ನಿಗಾಗಿ ಹೇರ್ ನೋಡಿ, ಇದೇ ಆಯಿಲ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಆಯಿಲು, ಅದು ಅರ್ಧ ಇತ್ತು, ಸೊ ಇಷ್ಟ ಆಗಿದೆ. ಈ ಆಯಿಲ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಅಪ್ಲೈ ಮಾಡಿದ್ದೀನಿ. ಇದಕ್ಕೆ ಎಷ್ಟೆಲ್ಲ ಹರ್ಬ್ಸ್ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಹೋಗಿ ನೋಡಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತು ಇನ್ನೊಂದು ಪ್ಯಾಕ್, ಹೇರ್ ಪ್ಯಾಕು, ಹಾಗೆ ಆಯಿಲ್, ಬೇರೆ ಆಯಿಲ್ನ ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮ್ಗೆ ಖಂಡಿತ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ. ಹಾಗೆ I hope ಇನ್ನು ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟೆಲ್ಲ ಸಪೋರ್ಟ್ ಮಾಡೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ತುಂಬ thank you so much. Subscribes ಕೂಡ ತುಂಬ ದಿನೇ ದಿನೇ ಜಾಸ್ತಿ ಆಗ್ತಾಯಿದ್ದಾರೆ. ಅದಕ್ಕೂ ನನಗೆ ತುಂಬ ಖುಷಿ ಆಗ್ತಿದೆ. ವ್ಯೂಸ್ ಕೂಡ, ಬಟ್ ಕೆಲವೊಂದು ವೀಡಿಯೋಸು ತುಂಬ ವ್ಯೂಸ್ ಹೋಗ್ತವೆ. ಅದು ಹೇಗೆ ಅಂತ ನನಗಂತೂ ಗೊತ್ತಿಲ್ಲ. ಕೆಲವ್ರದ್ದು ಮಿಲಿಯನ್ಸ್ ಗಟ್ಟಲೆ ಹೋಗ್ತವೆ. ನಾನು ಅಷ್ಟು ಚೆನ್ನಾಗಿ ಓನಾಗಿ ನಾನು ಏನು ಅಪ್ಲೈ ಮಾಡ್ತೀನೋ ಅದನ್ನೇ ತೋರಿಸ್ಬಿಟ್ಟು ಎಲ್ಲ ತೋರಿಸಿದ್ದೀನಿ. ಬಟ್ ಹೇರ್ದು ಅಷ್ಟೇ ಅಂತನೋ ಅಥವಾ ಬೇರೆ ಏನು ರೀಸನೋ ಗೊತ್ತಿಲ್ಲ, ಬಟ್ ಅಷ್ಟು ವ್ಯೂಸ್ ಬರ್ತಾಯಿಲ್ಲ. ಇನ್ನೂ ಹೆಚ್ಚು ಹೆಚ್ಚು ನೋಡಿ, ಹಾಗೆ ಇಷ್ಟ ಆದರೆ ಇನ್ನೂ ಕೆಲವ್ರಿಗೆ ಶೇರ್ ಮಾಡಿ. ಇನ್ನೂ ಹೇರ್ ಬಗ್ಗೆ ಬೇಕಾದರೆ ಏನಾದರೂ ನಿಮಗೆ ಡೀಟೇಲ್ಸ್ ಆಗಿ ನನಗೆ ಮೆಸೇಜ್ ಮಾಡಿ, ಮೀನ್ಸ್ ಕಮೆಂಟ್ ಮಾಡಿ. ನಾನು ಕಮೆಂಟಲ್ಲಿ ನಿಮಗೆ ಏನಾದರೂ ಹೇಳಬೇಕು ಅಂದರೆ ಅದರಲ್ಲಿ ಹೇಳ್ತಿರ್ತೀನಿ. ಬೇಕಾದರೆ ಬೇರೆ ವೀಡಿಯೋ ಏನಾದರೂ ಬೇಕು ಅಂದರೆ, ಈ ಥರದ ವೀಡಿಯೋ ಬೇಕು ಅಂತ ಕೇಳಿ, ನಾನು ಆ ಥರದ ವೀಡಿಯೋನ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಉದ್ದ ಕೂದಲು ಯಾರಿಗೆ ತಾನೇ ಇಷ್ಟ ಇರಲ್ಲ? ಹಾಗೆ ಎಲ್ರಿಗೂ ಕೂಡ ಕೂದಲು ಬಗ್ಗೆ ತುಂಬ ಕೇರ್ ಇರುತ್ತೆ. ಬಟ್ ಅದನ್ನ ಯಾವ ಥರ ಕೇರ್ ಮಾಡಬೇಕು ಅಂತ ಗೊತ್ತಿರಲ್ಲ. ತುಂಬ ತುಂಬ ದುಡ್ಡನ್ನ ಖರ್ಚು ಮಾಡಿ ಕೇರ್ ಮಾಡಬೇಕಾ ಅಂತ ಯೋಚನೆ ಮಾಡ್ತಿರ್ತಾರೆ. ಸೊ ನನ್ನ ವೀಡಿಯೋಸ್ನ ನೋಡಿ, ದುಡ್ಡಿಲ್ಲದೆ ಮನೆಯಲ್ಲೇ ಇರೋವಂಥ, ತುಂಬ ಕಮ್ಮಿ ಖರ್ಚಲ್ಲಿ ಮಾಡುವಂಥದ್ದು, ಮನೆಯಲ್ಲೇ ಒಂದು ಹೋಮ್ ರೆಮಿಡಿನ ನಾನು ನಿಮಗೆ ತೋರಿಸ್ತೀನಿ. Thank you so much.